Hi friends, welcome to Wonders for You Kannada YouTube channel. Friends, ದಿನನಿತ್ಯ ನಾವು ನೀರನ್ನು ಬಳಸುತ್ತಾ ಇದ್ದೇವೆ. ಅದೇ ರೀತಿ ನೀರನ್ನು ಕೂಡ ಕಲುಷಿತ ಮಾಡ್ತಾ ಇದ್ದೇವೆ. ನೀರು ಬದುಕಲು ಜೀವನಕ್ಕೆ ತುಂಬಾನೇ ಅತ್ಯವಶ್ಯಕ. ಇದು ಮನುಷ್ಯನಿಗೆ ಮಾತ್ರವಲ್ಲ, ಪ್ರಾಣಿಗಳಿಗೂ ಕೂಡ. ಹಾಗೆ ದಿನನಿತ್ಯ ನೀರು ಕಲುಷಿತವಾಗ್ತಾ ಇದೆ. ಸಮುದ್ರ ಸಾಗರಗಳೊಂದಿಗೆ ಕಸಕಡ್ಡಿಗಳು ಸೇರಿ ಅದೆಷ್ಟೋ ಜಲಚರಗಳು ಸಾಯ್ತಾ ಇದ್ದಾವೆ. ಆದರೆ ಕುಡಿಯುವ ನೀರಿನ ಮಟ್ಟ ಮಾತ್ರ ಕಮ್ಮಿ ಆಗ್ತಾ ಇದೆ. ಹಾಗೂ ಸಮುದ್ರದ ದಡದಲ್ಲಿ ಎಷ್ಟೋ ನಾಗರಿಕತೆಗಳು ಹಾಗೂ ಎಷ್ಟೋ ನಗರಗಳು ಉಂಟು. ಪ್ರಕೃತಿ ದಿನನಿತ್ಯ ಕಲುಷಿತವಾಗ್ತಾ ಇದೆ. ಹಾಗೂ ಸಮುದ್ರದ ನೀರಿನಿಂದ ಪ್ರವಾಹಗಳು ಹಾಗೂ ಸುನಾಮಿಗಳು ಬರ್ತಾ ಇದ್ದಾವೆ. ಆದರೆ ಮುಂದಿನ ಕೆಲವು ವರ್ಷಗಳಲ್ಲಿ ಕೆಲವು ನಗರಗಳು ಈ ಸಮುದ್ರದ ನೀರಿನಿಂದ ಪ್ರವಾಹದಿಂದ ಮುಳುಗಿ ಹೋಗುವ ಸಾಧ್ಯತೆ ಇದೆ. ಅದು ಈಗಾಗಲೇ ಪ್ರಾರಂಭವಾಗಿದೆ. ಹೇಗೆಂದರೆ ಮನುಷ್ಯರು ವಾಸಿಸುವ ಮನೆಗಳಿಗೆ ನೀರು ಕೂಡ ನುಗ್ತಾ ಇದೆ. ಇದು ಪ್ರಕೃತಿಯ ವಿಕೋಪ ಅಂತ ಹೇಳ್ಬೋದು. ಆದರೆ ಈ ಪ್ರಕೃತಿಯ ವಿಕೋಪದಿಂದ ತಪ್ಪಿಸಲು ಯಾರು ಕೂಡ ಸಾಧ್ಯವಿಲ್ಲ. ಹಾಗಾದರೆ ಈ ವಿಡಿಯೋದಲ್ಲಿ ಪ್ರತಿದಿನ ಸಮುದ್ರದ ನೀರಿನಿಂದ ಹಾಗೂ ಪ್ರವಾಹದಿಂದ ಈ ನಗರಗಳು ಹಾಗೂ ದೇಶಗಳು ಯಾವ ರೀತಿ ಆವೃತವಾಗುತ್ತಿದೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದ್ರೆ ತಡ ಮಾಡೋದು ಬೇಡ, let's get in to start the video. Friends, ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತದಲ್ಲಿ ಪ್ರತಿ ವರ್ಷ ಇಪ್ಪತ್ತೈದು ಸೆಂಟಿಮೀಟರ್ ಸಮುದ್ರದ ನೀರು ಮುಂದಕ್ಕೆ ನುಗ್ಗುತ್ತಿದೆ. ಆದ್ದರಿಂದ ಇಂಡೋನೇಷ್ಯಾದ ಸರ್ಕಾರ ಈ ವಿಷಯವನ್ನ ಗಮನಿಸಿ ತನ್ನ ರಾಜಧಾನಿಯನ್ನ ಬೇರೆಡೆಗೆ ಸ್ಥಳಾಂತರಿಸಲು ನೋಡುತ್ತಿದೆ. ಫ್ರಾನ್ಸ್ನಲ್ಲಿರುವ ಅದ್ಭುತವಾದ ಮೌಂಟ್ ಸೆಂಟ್ ಮಿಕಾಯಲ್ ಕೂಡ ಈ ವಿಪತ್ತನ್ನ ಎದುರಿಸುತ್ತಾ ಇದೆ. ಪ್ರಪಂಚದಲ್ಲಿರುವ ಅತಿ ಚಿಕ್ಕ ಅದ್ಭುತವಾದ ನಗರ ಅಂತ ಇದಕ್ಕೆ ಹೆಸರಿದೆ. ಇದನ್ನ ಕೇಳಿದ್ರೆ ಜನ ಕೂಡ ಆಶ್ಚರ್ಯ ಪಡ್ತಾರೆ. ಕೇವಲ ನಲವತ್ತು ಜನ ಇರುವ ಅತಿ ಸುಂದರವಾದ ನಗರ. ಪ್ರತಿ ವರ್ಷ ಎರಡು ಕೋಟಿಗಿಂತ ಹೆಚ್ಚು ಪ್ರವಾಸಿಗರು ಈ ನಗರವನ್ನ ನೋಡಲು ಬರ್ತಾರೆ. ಆದ್ರೆ ಸಮುದ್ರದ ಪಕ್ಕದಲ್ಲಿರುವ ಈ ನಗರ ನೀರಿನ ಮಟ್ಟ ಏನಾದ್ರೂ ಜಾಸ್ತಿ ಆದ್ರೆ ಉಪ್ಪಿನಂತೆ ಮುಳುಗಿ ಕರಗಿ ಹೋಗುತ್ತದೆ. ಒಂದು ಭಯಂಕರವಾದ ಅಲೆ ಆ ನಗರವನ್ನ ಮುಳುಗಿಸುತ್ತಾ ಇದೆ. ಸಮುದ್ರದ ಮುಂದೆ ಆ ಸುಂದರವಾದ ನಗರ ಮುಳುಗುತ್ತಿದೆ. ಈಗಾಗಲೇ ನಗರಕ್ಕೆ ಮಾರ್ಗವಾಗಿದ್ದ ಸೇತುವೆಯೊಂದು ಮುರಿದು ಬಿದ್ದಿದೆ. ಈ ನಗರ ಮಾತ್ರ ಉಳಿದಿದೆ. ಈ ಭೀಕರವಾದ ವಿಲಯ ತಾಂಡವದಿಂದ ಆ ನಗರವನ್ನ ನೋಡಲು ಯಾರು ಕೂಡ ಹೋಗುವುದಿಲ್ಲ. ಯಾರು ನಗರದಿಂದ ಹೊರಗೆ ಬರುವಂತಿಲ್ಲ. ಅಕಸ್ಮಾತ್ ಆಗಿ ಅಲ್ಲಿಗೆ ಹೋದರೆ ನೀರಿನ ಮಧ್ಯೆ ಸಿಲುಕಿ ಹಾಕಿಕೊಳ್ಳಬೇಕಾಗುತ್ತದೆ. ಫ್ರಾನ್ಸ್ನಲ್ಲಿರುವ ಈ ನಗರ ಯುನೆಸ್ಕೋದ ಹೆರಿಟೇಜ್ ಸೆಂಟರ್ ಆಗಿದೆ ಮತ್ತು ಕೆಲವು ವರ್ಷಗಳ ಹಿಂದೆ ಈ ನಗರವನ್ನ ಪತ್ತೆ ಮಾಡಲಾಗಿದೆ. ಹಾಗಾದರೆ ಸಮುದ್ರದಲ್ಲಿರುವ ನೀರು ಹೇಗಿದೆ? ನಿಜವಾಗಿಯೂ ಕುಡಿಯುವ ನೀರು ಕಡಿಮೆಯಾಗುತ್ತಿದೆಯಾ?
ಸಮುದ್ರದಲ್ಲಿರುವ ಉಪ್ಪು ನೀರು ವೇಗವಾಗಿ ಮುಂದಕ್ಕೆ ಬಂದರೆ ಏನಾಗಬಹುದು? ಕಾರಣವೇನೆಂದು ನೋಡೋದಾದ್ರೆ ನಮಗೂ ಕೂಡ ಆಶ್ಚರ್ಯವಾಗುತ್ತದೆ. ಯಾಕಂದರೆ ಮನುಷ್ಯರು ಮಾಡುವ ಹಾನಿಯೇ ಈ ಪ್ರತಿರೂಪ. ಪ್ರಕೃತಿ ದಿನನಿತ್ಯವೂ ಕಲುಷಿತವಾಗುತ್ತಾ ಇದೆ. ಹಾಗೆ ಫ್ಯಾಕ್ಟರಿಯಿಂದ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ವಾತಾವರಣವನ್ನ ಬಿಸಿಯಾಗಿಸುತ್ತಿದೆ ಮತ್ತು ಸಾಗರ ಸಮುದ್ರಗಳು ಕೂಡ ಉಷ್ಣತೆಯಲ್ಲಿ ಬೆಚ್ಚಗಾಗುತ್ತಿವೆ. ಮನುಷ್ಯರು ಬಿಡುಗಡೆಗೊಳಿಸುವಂತ ಈ ಕಾರ್ಬನ್ ಡೈಆಕ್ಸೈಡ್ ವಾತಾವರಣ ಸೇರಿ ವಿಷಕಾರಿ ಅನಿಲವಾಗಿ ಮಾರ್ಪಾಡಾಗುತ್ತಿದೆ. ಹಾಗೆ ಸಾಗರ ಸಮುದ್ರದಲ್ಲಿ ಕಸಕಡ್ಡಿಗಳು ಕೂಡ ಸೇರಿ ಕಲುಷಿತವಾಗ್ತಾ ಇದೆ ಮತ್ತು ಅಲ್ಲಿದ್ದ ಜಲಚರಗಳು ಕೂಡ ಸಾಯುತ್ತಾ ಇದ್ದಾವೆ. ವಾತಾವರಣದ ಶಾಖಕ್ಕೆ ಮಂಜು ಕೂಡ ಕರಗಿ ಸಮುದ್ರ ಮಟ್ಟಕ್ಕಿಂತ ಹೆಚ್ಚಾದ ನೀರು ಬರ್ತಾ ಇದೆ. ಉದಾಹರಣೆಗೆ ಅಂಟಾರ್ಟಿಕಾವನ್ನ ಗಮನಿಸಿ ನೋಡಿ, ಅಲ್ಲಿದ್ದ ಮಂಜು ಕರಗಿದರೆ ಇಡೀ ಪ್ರಪಂಚ ಏನಾಗಬಹುದೆಂದು. ಸಮುದ್ರದ ಪಕ್ಕದಲ್ಲಿದ್ದ ಈ ನಗರಗಳೆಲ್ಲ ಮುಳುಗಿ ಹೋಗುತ್ತಾ ಇದ್ದಾವೆ. ಹೀಗೆ ಸಮುದ್ರ ತೀರವು ಮುಂದಕ್ಕೆ ಹೋಗುತ್ತಾ ಇದೆ. ಇದಕ್ಕೆ ಮನುಷ್ಯ ಸಮುದ್ರ ತೀರದಲ್ಲಿ ನಿರ್ಮಿಸಿದ ದೊಡ್ಡ ದೊಡ್ಡ ಮಹಾನಗರಗಳೇ ಕಾರಣ ಎಂದು ಹೇಳಬಹುದು. ಹಾಗೆ ನೀರು ಮತ್ತು ಗಾಳಿಯಲ್ಲಿ ಸಾಕಷ್ಟು ಬದಲಾವಣೆ ಕಂಡುಬಂದಿದೆ. ಮುಂದಿನ ವರ್ಷಗಳಲ್ಲಿ ತೀವ್ರ ಪರಿಣಾಮವನ್ನ ಎದುರಿಸಬೇಕಾಗುತ್ತದೆ. ಇನ್ನು ಮನುಷ್ಯನು ಎಚ್ಚರವಾಗದಿದ್ದರೆ ಕೇವಲ ಮೂರು ದಶಕಗಳಲ್ಲಿ ಮೂವತ್ತು ಕೋಟಿಯಷ್ಟು ಜನ ಸಮುದ್ರದ ನೀರಿನಲ್ಲಿ ಮುಳುಗಿ ಹೋಗುತ್ತಾರೆ. ಈ ಮೂವತ್ತು ಕೋಟಿ ಮಂದಿ ಅದೃಶ್ಯವಾಗುವ ಆಪತ್ತು ಬರಬಹುದು. ಈ ಅಪಾಯ ದಕ್ಷಿಣ ಏಷ್ಯಾ ರಾಷ್ಟ್ರಗಳಿಗೆ ಕಾದಿದೆ. ಇದು ಮಾತ್ರವಲ್ಲ, ನಮ್ಮ ದೇಶವೂ ಕೂಡ ಇದೆ. ನಮ್ಮ ದೇಶದ ಜೊತೆಗೆ ಚೈನಾ, ಜಪಾನ್, ಬಾಂಗ್ಲಾದೇಶಗಳಂಥ ದೇಶಗಳು ಕೂಡ ಈ ವಿಪರೀತವಾದ ಪರಿಣಾಮಗಳನ್ನ ಎದುರಿಸುತ್ತಾ ಇದೆ. ಈ ವಿಡಿಯೋದಲ್ಲಿ ಇಂಥ ಕೆಲವು ದೇಶಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಬಾಂಗ್ಲಾದೇಶ. ಇದು ನಮ್ಮ ನೆರೆಯ ದೇಶ. ಸಮುದ್ರದ ನೀರು ಹೆಚ್ಚಾಗಿ ಕೆಲವು ದಶಕಗಳಲ್ಲೇ ಪ್ರಭಾವಕ್ಕೀಡಾಗುವ ಸಾಧ್ಯತೆ ಇದೆ. ಈ ದೇಶದ ಇಪ್ಪತ್ತರಷ್ಟು ಸಮುದ್ರದ ನೀರಿನಲ್ಲಿ ಮುಳುಗಿ ಹೋಗುತ್ತದೆ. ಹಾಗಾದರೆ ಅಲ್ಲಿರುವ ಒಂಬತ್ತು ಕೋಟಿ ಮಂದಿ ಆ ದೇಶವನ್ನ ಬಿಟ್ಟು ಬೇರೆಡೆಗೆ ಹೋಗಬೇಕಾಗುತ್ತದೆ, ಇಲ್ಲಾಂದ್ರೆ ಬೇರೆ ಮಾರ್ಗವನ್ನ ಹುಡುಕಿಕೊಳ್ಳಬೇಕಾಗುತ್ತದೆ. ಬಾಂಗ್ಲಾದೇಶದ ಸಾಕಷ್ಟು ಮಂದಿ ನಮ್ಮ ಭಾರತ ದೇಶದ ನದಿ ತೀರದಲ್ಲೇ ವಾಸಿಸುತ್ತಾ ಇದ್ದಾರೆ. ಪ್ರಪಂಚದಲ್ಲೇ ಸುಂದರ್ಬನ್ ಕಾಡುಗಳು ಅದ್ಭುತವಾಗಿ ಇವೆ. ಇಲ್ಲಿ ಗಂಗಾ, ಬ್ರಹ್ಮಪುತ್ರ ಹಾಗೂ ನರ್ಮದಾ ಅಂತ ನದಿಗಳು ಇಲ್ಲಿ ಹರಿಯುತ್ತಾ ಇದ್ದಾವೆ. ಹಾಗಾಗಿ ಬಹುಶಃ ಬಾಂಗ್ಲಾದೇಶದ ಪ್ರಜೆಗಳು ಇಲ್ಲಿ ವಾಸಿಸಲು ಇಷ್ಟಪಡ್ತಾರೆ. ಇಲ್ಲಿರುವ ಹಿಮಾಲಯದ ಹಿಮವೆಲ್ಲ ಕರಗುತ್ತಾ ಇದೆ. ಒಂದು ವೇಳೆ ಜಲಪ್ರಳಯ ಸಂಭವಿಸಿದರೆ ಬಾಂಗ್ಲಾದೇಶ ಅರ್ಧಕ್ಕಿಂತ ಹೆಚ್ಚು ಕಣ್ಮರೆಯಾಗುತ್ತದೆ. ಮಾಲ್ಡೀವ್ಸ್. ಮಾಲ್ಡೀವ್ಸ್ ಹಿಂದೂ ಮಹಾಸಾಗರದ ಸಮೀಪದಲ್ಲಿರುವ ಒಂದು ಚಿಕ್ಕ ದ್ವೀಪ. ಸಮುದ್ರ ಮಟ್ಟಕ್ಕಿಂತ ಒಂದು ಪಾಯಿಂಟ್ ಮೂರು ಮೀಟರ್ ಎತ್ತರದಲ್ಲಿ ಮಾತ್ರ ಇದೆ. ಪ್ರಕೃತಿಯಲ್ಲಿ ಈ ನಗರ ಎಷ್ಟು ಸುಂದರವಾಗಿ ಕಾಣಿಸುತ್ತದೆ ಎಂದರೆ ಪ್ರಪಂಚದಲ್ಲಿರುವ ಟೂರಿಸ್ಟ್ಗಳು ಇಲ್ಲಿ ಬರಲು ಇಷ್ಟಪಡ್ತಾರೆ. ಇಲ್ಲಿನ ಆರ್ಥಿಕ ಸಂಪತ್ತು ಕೇವಲ ಪ್ರವಾಸಿಗರಿಂದಲೇ ಮಾತ್ರ.
ಜಲದ್ವೀಪದಿಂದ ಕಾಪಾಡಿಕೊಳ್ಳಲು ಈ ನಗರ ಪ್ರಯತ್ನಿಸುತ್ತಾ ಇದೆ. ಏಕೆಂದರೆ ಸಮುದ್ರ ತೀರದಿಂದ ಕೇವಲ ಐವತ್ತು ಅಡಿಗಳು ದೂರ ಇರುವ ಈ ದೇಶ ಸಮುದ್ರದ ನೀರಿನಿಂದ ಮುಳುಗಿ ಹೋಗುವುದಕ್ಕೆ ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಪ್ರತಿ ವರ್ಷ ಒಂದರಿಂದ ಎರಡು ಸೆಂಟಿಮೀಟರ್ನಷ್ಟು ಇಲ್ಲಿನ ಸಮುದ್ರದ ನೀರು ಹೆಚ್ಚಾಗುತ್ತಾ ಇದೆ. ಚೊಕ್ಕದಾಗಿ ಹಾಗೂ ನೀಲಿಯಂತೆ ಪರಿಶುದ್ಧವಾಗಿ ಕಾಣುವ ಈ ದ್ವೀಪ ಭಯಂಕರವಾಗಿ ಬದಲಾಗುತ್ತದೆ. ಏನಾದರೂ ಪರಿಸ್ಥಿತಿ ಕೆಟ್ಟು ಮೂರು ಅಡಿಯಷ್ಟು ನೀರು ಮುಂದಕ್ಕೆ ಬಂದರೆ ಮಾಲ್ಡೀವ್ಸ್ ಸಮುದ್ರದ ನೀರಿನಲ್ಲಿ ಮುಳುಗಿ ಹೋಗುತ್ತದೆ. ಇದನ್ನ ಕೇಳಿದರೆ ನಿಜಕ್ಕೂ ಭಯವಾಗುತ್ತದೆ. ಆದರೆ ಏನು ಮಾಡುವುದಕ್ಕೂ ಸಾಧ್ಯವಿಲ್ಲ. ಪ್ರಕೃತಿಗೆ ತಲೆ ಬಾಗಲೇಬೇಕು. ಈ ಪ್ರವಾಹಗಳು ಅನಿವಾರ್ಯ. ಇಂಥ ಎಷ್ಟೋ ನಗರವಾಗಿರಬಹುದು, ದೇಶವಾಗಿರಬಹುದು, ಸಮುದ್ರದ ನೀರಿನಲ್ಲಿ ಮುಳುಗಿ ಹೋಗುತ್ತವೆ. ಈಜಿಪ್ಟ್ ಮೆಸೊಪಟೋಮಿಯಾ ನಾಗರಿಕತೆಗಿಂತ ಅತಿ ದೊಡ್ಡ ಪಿರಮಿಡ್ಗಳಿಗೆ ವಿಶಿಷ್ಟವಾದ ಈ ದೇಶ ಜಗತ್ತನ್ನೇ ಆಳಿದ ದೇಶ ಇದು. ಈ ದೇಶವು ಕೂಡ ಸಮುದ್ರ ಹಾಗೂ ಪ್ರಳಯದಿಂದ ನಾಶವಾಗಬಹುದು. ಎರಡು ಸಾವಿರದ ನೂರರ ಹೊತ್ತಿಗೆ ಈಜಿಪ್ಟ್ನ ರಾಜಧಾನಿ ಅಲೆಕ್ಸಾಂಡ್ರಿಯಾ ಸಮುದ್ರದ ನೀರಿನಲ್ಲಿ ಮುಳುಗಿ ಹೋಗಬಹುದು. ದೊಡ್ಡ ರಾಜರು ಆಳ್ವಿಕೆ ಮಾಡಿದ ಈ ದೇಶ ಸಮುದ್ರದ ಕೀಗೊಂಬೆಯಾಗಿದೆ. ಚೈನಾ ಚೈನಾ ಪ್ರಪಂಚದಲ್ಲೇ ತನ್ನ ವ್ಯಾಪಾರ ವ್ಯವಹಾರವನ್ನ ನಡೆಸುತ್ತಾ ಇದೆ. ಹಾಗೆ ವ್ಯಾಪಾರಕ್ಕೆಂದೇ ಸಂಪೂರ್ಣ ಸ್ಥಳವನ್ನು ಕೂಡ ಆಕ್ರಮಿಸಿದೆ. ಚೈನಾವನ್ನು ಕೂಡ ಸಮುದ್ರದ ನೀರು ಮುಂದೆ ಮುಂದೆ ಬಂದು ಸ್ವಲ್ಪ ಸ್ವಲ್ಪ ನಗರವನ್ನ ಆಕ್ರಮಿಸುತ್ತಾ ಇದೆ. ಅಂದರೆ ಮುಳುಗಿ ಹೋಗುತ್ತಿದೆ ಎಂದರ್ಥ. ಪ್ರಪಂಚದಲ್ಲೇ ವ್ಯಾಪಾರ ಕೇಂದ್ರವಾದ ಚೈನಾದ ಶಾಂಘೈ ನಗರ ಸಮುದ್ರದ ನೀರಿನಿಂದ ಮಾಯವಾಗುವ ಸಾಧ್ಯತೆ ಇದೆ. ಅದು ಮಾತ್ರವಲ್ಲ, ಸಮುದ್ರದ ಪಕ್ಕದಲ್ಲಿರುವ ನಗರಗಳು ಕೂಡ ಮುಳುಗಿ ಹೋಗುವ ಅಪಾಯವನ್ನ ಎದುರಿಸುತ್ತಾ ಇದ್ದಾವೆ. ಇದುವರೆಗೂ ಚೈನಾ ದೇಶದಲ್ಲಿ ಹತ್ತು ಕೋಟಿಯಷ್ಟು ಜನ ಸಮುದ್ರದ ತೀರದಲ್ಲಿ ವಾಸಿಸುತ್ತಾ ಇದ್ದಾರೆ. ಆದರೆ ಪ್ರಕೃತಿ ವಿಕೋಪದಿಂದ ಶಾಂಘೈ ನಗರವನ್ನು ಮತ್ತು ಅಲ್ಲಿನ ಪ್ರಜೆಗಳನ್ನ ಯಾರೂ ಕಾಪಾಡಲು ಸಾಧ್ಯವಿಲ್ಲ. ಟೆಕ್ನಾಲಜಿಯಲ್ಲಿ ಮುಂದಿರುವ ಚೈನಾ ಈ ಸಮಸ್ಯೆಯನ್ನ ಎದುರಿಸುತ್ತಾ ಇದೆ. ಇದಕ್ಕೆ ಸಮಾಧಾನ ಕಾಲ ಹಾಗೂ ಪ್ರಕೃತಿಯೇ ಹೇಳಬೇಕು. ಇಂಡಿಯಾ ಈ ಲಿಸ್ಟ್ನಲ್ಲಿ ನಮ್ಮ ಭಾರತ ದೇಶದ ಪರಿಸ್ಥಿತಿ ಗೊತ್ತಾ? ಈಗ ನಮ್ಮ ದೇಶದ ವಿಚಾರವನ್ನ ತೆಗೆದುಕೊಂಡರೆ ಎರಡು ಸಾವಿರದ ನೂರರ ಹೊತ್ತಿಗೆ ವಿನಾಶದ ಅಂಚಿನಲ್ಲಿ ನಮ್ಮ ದೇಶವೂ ಇದೆ. ಇದನ್ನ ಕೇಳಿದರೆ ಸ್ವಲ್ಪ ಭಯವೂ ಕೂಡ ಆಗುತ್ತದೆ. ನಮ್ಮ ದೇಶದ ಮೂರು ಕೋಟಿ ಅರವತ್ತು ಲಕ್ಷರಷ್ಟು ಜನರು ಈ ಅಪಾಯವನ್ನ ಎದುರಿಸುತ್ತಾ ಇದ್ದಾರೆ. ಒಂದು ವರದಿಯ ಪ್ರಕಾರ ಕೇವಲ ನೂರು ವರ್ಷಗಳ ಒಳಗೆ ಅಥವಾ ನೂರು ವರ್ಷಗಳ ನಂತರ ಕೋಲ್ಕತಾ, ಮುಂಬೈನಂಥ ಸಮುದ್ರ ತೀರ ಪ್ರದೇಶಗಳು ಮುಳುಗಿ ಹೋಗುವ ಸಾಧ್ಯತೆ ಇದೆ. ಅಲ್ಲಿರುವಂಥ ಜನರು ಈ ಪ್ರಳಯವನ್ನ ಎದುರಿಸುತ್ತಾ ಇದ್ದಾರೆ. ಹಾಗೆ ತಪ್ಪಿಸಿಕೊಳ್ಳುವ ಮಾರ್ಗವನ್ನ ಹುಡುಕುತ್ತಾ ಇದ್ದಾರೆ. ಹಾಗೆ ಸೂರತ್ ನಗರದ ಬಗ್ಗೆ ನೋಡೋದಾದ್ರೆ ಈ ನಗರದಲ್ಲಿ ಅರವತ್ತು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದೆ. ಕೇವಲ ಎರಡು ದಶಕಗಳ ಕಾಲದಲ್ಲಿ ಈ ನಗರ ಸಮುದ್ರದ ನೀರಿನಿಂದ ಮುಳುಗಿ ಹೋಗುವ ಸಾಧ್ಯತೆ ಇದೆ. ಸೂರತನ್ನ ಬಿಟ್ಟರೆ ಇಂಥ ಭಯಾನಕ ವಿಪತ್ತನ್ನ ಎದುರಿಸುವ ಪ್ರದೇಶ ಕೋಲ್ಕತಾ.
ಒಂದು ಪಾಯಿಂಟ್ ಐದು ಕೋಟಿ ಜನಸಂಖ್ಯೆ ಇರುವ ಈ ನಗರ ವೆಸ್ಟ್ ಬೆಂಗಾಲ್ನ ರಾಜಧಾನಿ. ಇಲ್ಲಿನ ಸಮುದ್ರದ ಪಕ್ಕದಲ್ಲಿರುವ ಈ ನಗರ ವೇಗವಾಗಿ ಸಮುದ್ರದ ನೀರು ಮುಂದಕ್ಕೆ ನುಗ್ಗುತ್ತಿದೆ. ಅಂದ್ರೆ ಕೇವಲ ದಶಕಗಳಲ್ಲೇ ಈ ಮಹಾನಗರದಲ್ಲಿ ಪ್ರವಾಹ ಉಂಟಾಗಬಹುದು. ಹಾಗೆ ಸಮುದ್ರ ತೀರದಲ್ಲಿರುವ ಕೇರಳವು ಕೂಡ ಸಮುದ್ರ ನೀರಿಗೆ ಬಲಿಯಾಗುವ ಸಾಧ್ಯತೆ ಇದೆ. ಇಲ್ಲಿ ಯಾವಾಗಲೂ ಚಂಡಮಾರುತದಿಂದ, ಪ್ರವಾಹದಿಂದ ಕೇರಳ ತತ್ತರಿಸಿ ಹೋಗುತ್ತಾ ಇದೆ. ಒಂದು ವರದಿಯ ಪ್ರಕಾರ ಎರಡ್ ಸಾವಿರದ ಐವತ್ತರ ಹೊತ್ತಿಗೆ ಕೇರಳದ ಸಮುದ್ರ ತೀರದಲ್ಲಿರುವ ಜನರು ಈ ಪ್ರಾಂತ್ಯವನ್ನ ಬಿಟ್ಟು ಬೇರೊಂದು ಪ್ರಾಂತ್ಯಕ್ಕೆ ಹೋಗಬಹುದು. ಯಾಕೆಂದ್ರೆ ಪ್ರತಿ ವರ್ಷ ಸಮುದ್ರದ ಅಲೆ ಹಾಗೂ ನೀರು ಹೆಚ್ಚಾಗುತ್ತಲೇ ಇದೆ. ಹಾಗೆ ನಮ್ಮ ದೇಶದ ಆರ್ಥಿಕ ರಾಜಧಾನಿ ಮುಂಬೈ ನಗರವನ್ನ ನೋಡೋದಾದ್ರೆ ಎರಡ್ ಸಾವಿರದ ಐವತ್ತರ ಹೊತ್ತಿಗೆ ಸಮುದ್ರದ ನೀರಿನಿಂದ ಅರ್ಧಕ್ಕಿಂತ ಹೆಚ್ಚು ಮುಂಬೈ ನಗರ ಖಾಲಿಯಾಗಬಹುದು. ಈಗ ನೋಡುವ ಅಭಿವೃದ್ಧಿ ಹೊಂದಿದ ಈ ಮುಂಬೈ ನಗರ ಸಮುದ್ರದಲ್ಲಿ ಮುಳುಗಿ ಹೋಗೋದು ತಪ್ಪದು. ಹಾಗೆ ಅರ್ಧಕ್ಕಿಂತ ಹೆಚ್ಚು ಬೇರೆ ಕಡೆ ಹೋಗುವುದು ತಪ್ಪುವುದಿಲ್ಲ. ಪ್ರತಿ ಹೆಜ್ಜೆಗೂ ಸಾಗರ ಈ ಮಹಾನಗರವನ್ನ ತನ್ನ ಒಳಗೆ ಎಳೆದುಕೊಳ್ಳುತ್ತಾ ಇದೆ. ಮತ್ತೊಂದೆಡೆ ವಿಶಾಖಪಟ್ಟಣದ ಅಲ್ಲಿನ ನಗರಗಳಲ್ಲಿ ಐದರಿಂದ ಹತ್ತು ಲಕ್ಷ ಜನ ಈ ಆಪತ್ತನ್ನ ಎದುರಿಸುತ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿನ ಸಮುದ್ರ ತೀರದಲ್ಲಿ ವಿಶಾಖಪಟ್ಟಣ ಸಂಪೂರ್ಣವಾಗಿ ಅಗೋಚರವಾಗುತ್ತಾ ಇದೆ. ಅಲ್ಲಿನ ಜನರು ವಾಸಿಸಲು ಬೇರೆ ಬೇರೆ ಸ್ಥಳವನ್ನ ಹುಡುಕುತ್ತಾ ಇದ್ದಾರೆ. ಈಗಿನಿಂದಲೇ ಪ್ರಾರಂಭಿಸುವುದು ಒಳ್ಳೆಯದು. ಬಹುತೇಕ ಸಮುದ್ರ ತೀರದ ಪ್ರದೇಶಗಳು ಪ್ರತಿ ವರ್ಷ ಅಪಾಯಕರವಾದ ಭಯಂಕರವಾದ ಅಲೆಗಳು ಮುನ್ನುಗ್ಗುತ್ತಾ ಪ್ರವಾಹಗಳು ಸಂಭವಿಸುತ್ತಾ ಇದೆ. ನಮ್ಮ ದೇಶದ ದಕ್ಷಿಣ ಪ್ರಾಂತ್ಯದ ತಮಿಳುನಾಡು ಕೂಡ ಈ ದುರಂತದಿಂದ ಪಾರಾಗಲು ಸಾಧ್ಯವೇ ಇಲ್ಲ. ಮುಂದಿನ ಕೆಲವು ವರ್ಷಗಳಲ್ಲಿ ಭಯಂಕರವಾದ ಸೈಕ್ಲೋನಿಂದ, ಚಂಡಮಾರುತದಿಂದ ಚೆನ್ನೈ ನಗರವು ಕೂಡ ನಾಶವಾಗಬಹುದು. ತಿರುವಲ್ಲೂರ್, ಕಂಚಿ ನಗರವು ಕೂಡ ಈ ಸಮಸ್ಯೆಯನ್ನ ಎದುರಿಸುತ್ತಾ ಇದೆ. ಚೆನ್ನೈ ನಗರದಲ್ಲಿರುವ ಎಂಬತ್ತು ಲಕ್ಷ ಮಂದಿ ಈ ಘೋರವಾದ ವಿಪತ್ತನ್ನ ಎದುರಿಸುತ್ತಾ ಇದ್ದಾರೆ. ಇದುವರೆಗೂ ಹೇಳಿರುವ ದೇಶಗಳು ಕೆಲವು ದಶಕಗಳಲ್ಲಿ ಅಥವಾ ಕೆಲವು ವರ್ಷಗಳಲ್ಲಿ ಈ ರೀತಿಯಾದ ಗಮನವನ್ನ ಸೆಳೆಯುತ್ತವೆ. ಮನುಷ್ಯನು ಮಾಡುವ ತಪ್ಪಿನಿಂದ ಪ್ರಕೃತಿ ಕೋಪಗೊಂಡು ತನಗೆ ತೊಂದರೆ ಕೊಡುವವರನ್ನ ಹೆಸರಿಲ್ಲದಂತೆ ಮಾಡುತ್ತದೆ. ಆದ್ದರಿಂದ ನಾವು ಪ್ರಕೃತಿಗೆ ತಲೆ ಬಾಗಲೇಬೇಕು. ಈ ರೀತಿಯಾದ ವಿಪತ್ತಿನಿಂದ ತಪ್ಪಿಸಿಕೊಳ್ಳಬೇಕು ಅಂದ್ರೆ ನಾವು ಇನ್ನೊಂದು ಗ್ರಹದಲ್ಲಿ ಹೋಗಿ ವಾಸಿಸಬೇಕು ಅಷ್ಟೇ. ಹಾಗಾದ್ರೆ ಈ ರೀತಿಯಾದ ಆಪತ್ತು ಬಂದ್ರೆ ನೀವೇನು ಮಾಡುತ್ತೀರಿ ಅನ್ನೋದನ್ನ ಕಾಮೆಂಟ್ ಮಾಡಿ. ಓಕೆ ಗಾಯ್ಸ್, ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching.